ಪರಮ ಪೂಜ್ಯ ಶ್ರೀ ಮ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಿವಮೂರ್ತಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಸಂಸ್ಥಾನ ಮಠ, ಸುಕ್ಷೇತ್ರ ಹಿರೇಮಾಗಡಿ, ತಾಲೂಕು ಸೊರಬ, ಶಿವಮೊಗ್ಗ ಜಿಲ್ಲೆ ಇವರು ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯ ಕೋರುವುದರ ಜೊತೆಗೆ ಒಗ್ಗಟ್ಟಿನಲ್ಲಿ ಬಲವಿದೆ, ಎಲ್ಲರೂ ಒಂದಾಗಿ ಹೋಗೋಣ, ಚಂದದಿ ಬಾಳೆಯನ್ನ ಮಾಡೋಣ. ಮನುಷ್ಯನಲ್ಲಿ ಹೊಂದಾಣಿಕೆ ಮುಖ್ಯ. ಹಬ್ಬ ಹರಿದಿನಗಳು ನಿರಂತರವಾಗಿ ಬರುತ್ತವೆ. ಆದರೆ ಈ ಹಬ್ಬವೂ ಕೂಡ ವರ್ಷದ ಸಂಭ್ರಮಾಚರಣೆಯ ಹಬ್ಬ. ಕಳೆದ ಎರಡ್ ಸಾವಿರದ ಇಪ್ಪತ್ತೈದರ ಕಷ್ಟ ಸುಖಗಳನ್ನ ಹಂಚಿಕೊಂಡು ಈ ವರ್ಷವನ್ನ ದಾಟಿದೆವು. ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷಕ್ಕೆ ಸಕಲ ಸದ್ಭಕ್ತರಿಗೆ ಭಗವಂತನ ಕರುಣೆ ಸದಾ ಇರಲಿ. ಶ್ರೀಮಠದ ಭಕ್ತರೆಲ್ಲರಿಗೂ ಒಳ್ಳೆಯ ಸುಖ ಸಮೃದ್ಧಿಯನ್ನ ನೀಡಲಿ ಎಂದು ಶುಭ ಹಾರೈಸುವುದರ ಜೊತೆಗೆ ಹೊಸ ವರ್ಷದ ಶುಭಾಶಯಗಳನ್ನ ಕೋರಿದ್ದಾರೆ. Bureau report Rudrappa Hebballi, Prajapower news, Ron.
ಬಸವಲಿಂಗಾಯ ನಮಃ. ಬಸವಾದಿ ಶರಣರನ್ನ, ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು, ವಿಶ್ವಧರ್ಮದ ಹರಿಕಾರ ವಿಶ್ವಗುರು ಬಸವಣ್ಣವರು ಕೂಡ ಸ್ಮರಣೆ ಮಾಡಿಕೊಂಡು, ಇವತ್ತಿನ ದಿನಮಾನದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಸ್ವಿಯನ್ನು ಕಳೆದು ಇಪ್ಪತ್ತಾರನೇ ಇಸ್ವಿಯಲ್ಲಿ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಅಂದರೆ ಹೊಸ ವರ್ಷ. ಯಾಕಂದರೆ ಹೊಸ ವರ್ಷ ಬಂದ ತಕ್ಷಣ ಜನರಿಗೆಲ್ಲ ಒಂದು ಥರ ನಿನ್ನೆ ಸಂಭ್ರಮವೇ ಸಂಭ್ರಮ. ರೋಣ ತಾಲೂಕಿನಲ್ಲಿ, ನಮ್ಮೂರಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಹೊಸ ವರ್ಷದ ಆಚರಣೆಯನ್ನು ಭಾಳ ಜನಗಳು ಕೂಡ ಮಾಡ್ತಾರೆ. ನನ್ನ ಸಂತೋಷ. ಯಾಕೆ ಹೊಸ ವರ್ಷ ಪ್ರಾರಂಭ ಆತು ಅಂದ ತಕ್ಷಣನೇ ಜನಗಳಿಗೆ ಒಂಥರ ಖುಷಿ ಅಂತೂ ಏನೋ ಯಾವುದೋ ರೀತಿಯಲ್ಲಿ ತಮ್ಮ ತಮ್ಮ ಕಾಯಕ ಮಾಡ್ತಾ ಮಾಡ್ತಾನೆ ಇಪ್ಪತ್ತೈದು ವರ್ಷ ಕಳೆದರು, ಇಪ್ಪತ್ತೈದು ಇಸ್ವಿ, ಇನ್ನು ಇಪ್ಪತ್ತಾರು ಇಸ್ವಿಯನ್ನು ನಾವು ಪಾದ ಇಡ್ತಾ ಇದ್ವಿ. ಆ ಒಂದು ದಿಶೆಯಲ್ಲಿ ಕೂಡ ನಮ್ಮ ಜನ ಭಾಳ ಪ್ರಸ್ತುತವಾಗಿಯೂ ಕೂಡ ತಮ್ಮ ಕಾಯಕವನ್ನು ಪ್ರತಿ ವರ್ಷ ಯಾವ ರೀತಿ ಮಾಡ್ಕೊಂಡು ಬಂದಾರೆ, ಅದೇ ರೀತಿ ಹೊಸ ವರ್ಷದಲ್ಲಿ ಕೂಡ ಯಾವ ನಾವು ಪಾದ ಪಾದಾರ್ಪಣೆ ಮಾಡಿದ್ವಲ್ಲ, ಆ ಮಾಡಿದಂಥ ವರ್ಷ ವರ್ಷಕ್ಕೇ ನಮ್ಮೆಲ್ಲ ಸಮಾಜ ಬಾಂಧವರು, ರೈತ ಬಾಂಧವರು ಇರ್ಬೋದು, ಅಥವಾ ಏನಾದರೂ ಯಾರಾದರೂ ಮಾಧ್ಯಮದವರು ಇರ್ಬೋದು, ಅಥವಾ ನಮ್ಮ ಕೆಲಸ ಮಾಡುವಂಥವ್ರು ಇರ್ಬೋದು, ಎಲ್ಲ ಸಮಾಜ ಕೂಡ್ಕೊಂಡು ಮುಂದೆ ಹೊಸ ವರ್ಷದ ಯೋಜನೆಯನ್ನು ನಾವು ಹಾಕ್ಕೋಬೇಕು. ಮೊದಲನೇ ಪೂರ್ವಭಾವಿ ಪೂರ್ವಭಾವಿಯಲ್ಲಿ ಹಾಕ್ಕೊಂಡು ಆ ಕಾರ್ಯವನ್ನು ಮಾಡಬೇಕು ಮಾಡ್ತಾ ಹೊಂಟ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಅಂದ್ರೆ ಒಂದೇ ರೀತಿ ಒಂದು ಮಾತು ಹೇಳೋದಂತಂತಂದರೆ ನಾವೆಲ್ಲ ಸಮಾಜದಲ್ಲಿ ಒಕ್ಕಟ್ಟು ಒಕ್ಕಟ್ಟು ಅಂತಂದರೆ ಭಾವೈಕ್ಯತೆ. ಹೊಸ ವರ್ಷವನ್ನ ಯಾಕೆ ಆಚರಣೆ ಮಾಡ್ತೀವಿ? ಬರೇ ಬಿರ್ಶಿವರಷ್ಟೇ ಆಚರಣೆ ಮಾಡೋದು, ಎಲ್ಲ ಧರ್ಮ ಬಾಂಧವರು ಕೂಡ ಹೊಸ ವರ್ಷದ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ. ಆ ಒಂದು ದಿಶೆಯಲ್ಲಿ ನಾವು ಕೂಡ ನಿನ್ನೆ ರಾತ್ರಿ ಒಂದು ಗಂಟೆಗೆ ಹೊಸ ವರ್ಷ ನಮ್ಮನ್ನು ಕೂಡ ನಿನ್ನೆ ನಾವು ಕೇಕನ್ನು ಕಟ್ ಮಾಡೋ ಮುಖಾಂತರವಾಗಿಯೇ ಮಾಡಿದ್ವಿ ರಾತ್ರಿ ಶ್ರೀಮಠದಲ್ಲಿ. ಆದರೆ ಎಲ್ಲ ಜನ ನಮ್ಮ ಜನ ಎಲ್ಲೆಲ್ಲೋ ಇವತ್ತು ಹೋಗಿದ್ದರು, ನಾವು ಮಾತ್ರ ಇಲ್ಲಿ ಹೊಸ ವರ್ಷದ ಒಂದು ಆಚರಣೆಯನ್ನು ಇವತ್ತು ನಾವೆಲ್ಲ ಮಾಡಿದ್ದೀನಿ. ನನಗೆ ಭಾಳ ಸಂತೋಷ ತಂದಿದೆ. ಅದಕ್ಕೆ ಹೊಸ ವರ್ಷದಲ್ಲಿ ಯಾವಾಗ ನಾವು ಪಾದಾರ್ಪಣೆ ಮಾಡಿದ್ವಲ್ಲ, ನಾವು ಮತ್ತು ತಾವೆಲ್ಲರೂ ಕೂಡ್ಕೊಂಡು ಹೊಂದ್ಕೊಂಡು ಹೋಗೋಣ ಅನ್ನುವಂಥ ರೀತಿಯಲ್ಲಿ ಕೂಡ ನನ್ನ ಮಾತಿನ ಒಂದು ಅರ್ಥ ಇಷ್ಟೇ. ಆ ದಿಶೆಯಲ್ಲಿ ಮತ್ತು ನಾವು ನೀವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ನಮ್ಮ ಬಾಳಿನ ಜೀವನವನ್ನು ಗುರುತಿಸಿಕೊಂಡು ಕಾಯಕವನ್ನು ಮಾಡಿಕೊಂಡು ಮುಂದಿನ ದಿನಮಾನದಲ್ಲಿ ಕೂಡ ಇದೇ ವರ್ಷ ಮತ್ತೆ ಈ ವರ್ಷ ಹೊಸ ವರ್ಷದಲ್ಲಿ ಪಾದಾರ್ಪಣೆ ಮಾಡಿದ ಮೇಲೆ ಅದೆಲ್ಲ ಕಾಯಕವನ್ನು ಮಾಡಿಕೊಳ್ಳುವಂಥ ರೀತಿಯಲ್ಲಿ ಕೂಡ ಇವತ್ತು ನಮ್ಮ ತಾವು ನಮ್ಮ ಕಳ್ಳಿಯವರು ನೋಡಿರಿ, ರುದ್ರಪ್ಪ ಹೆಬ್ಬಳ್ಳಿಯವರು ನಿನ್ನೆ ತಾನೇ ಫೋನ್ ಹಚ್ಚಿ ಕೂಡ ಮಾತಾಡಿದರು. ಇವತ್ತು ಅವರೇ ಬಂದುಬಿಟ್ಟಾರೆ. ನನಗೆ ಭಾಳ ಖುಷಿ ಆಯಿತು. ಯಾಕಂದರೆ ಇವತ್ತು ಏನಾದರೂ ಕೂಡ ಒಂದು ಮಾಧ್ಯಮದವರಿಗೆ ಅವರೇ ಬೇರೆ, ಈ ಪ್ರೆಸ್ ರಿಪೋರ್ಟರ್ ಬೇರೆ. ಆದರೆ ಆ ರೀತಿಯಲ್ಲಿ ಕೂಡ ನಮ್ಮ ಭಾಗಕ್ಕೆಲ್ಲ ಬಂದಿದ್ದಾರಂತೆ. ಸುಮಾರು ಶಿವಮೊಗ್ಗ ಜಿಲ್ಲಾ, ಸೊರಬ, ಸಾಗರ ಎಲ್ಲ ಕಡೆ ಅಡ್ಡಾಡ್ಯಾರೆ. ಆದ್ರೆ ಆ ಭಾಗಕ್ಕೆ ಬಂದು ನಮ್ಮೂರಿಗೆ ಬಂದಿಲ್ಲ ಅವರು, ಗುರ್ತಿಲ್ಲ, ಬಂದಿಲ್ಲ. ಇನ್ಮೇಲೆ ಅವರೇ ಬರ್ತಾರೆ, ಹುಡ್ಕೊಂಡು ಬರ್ತಾರೆ. ಆ ರೀತಿಯಲ್ಲಿ ಕೂಡ ನನಗೆ ಭಾಳ ಖುಷಿಯಾಗಿದೆ. ಪ್ರಾರಂಭದಲ್ಲಿ ಬಂದು ಸನ್ಮಾನ ಕೂಡ ನೀವೆಲ್ಲ ದೈವಕ್ಕೂ ಕೂಡ ಸನ್ಮಾನ ಕೂಡ ಮಾಡಿದಿರಿ. ಆ ಸನ್ಮಾನದ ದ್ಯೋತಕವಾಗಿ ಕೂಡ ಇವತ್ತು ಮಾರಬಸರಿ ಕಾರ್ಯಕ್ರಮ ಇರ್ಬೋದು, ಅಥವಾ ಹಿರೇಮಾಡಿ ಮುರುಘಾ ಮಠದ ಕಾರ್ಯಕ್ರಮ ಇರ್ಬೋದು, ಆ ಕಾರ್ಯಕ್ರಮದಲ್ಲಿ ಅಥವಾ ಸಿದ್ಧರು ಕೂಡ ಇರ್ಬೋದು, ಯಾವುದೇ ಮಠ ಇದ್ರೂ ಕೂಡ ಆ ಮಠದಲ್ಲಿ ತಮ್ಮ ಕಾರ್ಯವನ್ನು ತಮ್ಮ ಕಾಯಕವನ್ನು ತಾವು ಮಾಡ್ಕೊಂತ ಹಾರೈಸಿ ತಮಗಿನ್ನೂ ದೇವರು ಹೆಚ್ಚಿನ ಆಯುಷ್ಯವನ್ನು, ಆರೋಗ್ಯವನ್ನು, ಭಾಗ್ಯವನ್ನು ಕೊಟ್ಟು ಈ ಹೊಸ ವರ್ಷದ ಶುಭಾಶಯವನ್ನು ತಮಗೆಲ್ಲ ಕೋರಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.